ನಮಸ್ಕಾರ ಎಲ್ರಿಗೂ, ನಾನು ಚೇತನ್ ಹೂಗಾರ್. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ತನ್ನ 5 ಗ್ಯಾರಂಟಿಗಳನ್ನ ಜಾರಿಗೊಳಿಸಿದೆ. ಆದ್ರೆ ಈ ಗ್ಯಾರಂಟಿ ಯೋಜನೆಗಳು ಜನರಿಗೆ ಎಷ್ಟು ಗೊಂದಲಗಳನ್ನ ಉಂಟು ಮಾಡ್ತಿದೆ ಅನ್ನೋದಕ್ಕೆ ಬಹಳಷ್ಟು ಎಕ್ಸಾಂಪಲ್ಸ್ ನ ನಾವು ಈಗಾಗಲೇ ನೋಡ್ತಾ ಇದ್ದೀವಿ. ಅದರಲ್ಲಿ ಎಸ್ಪೆಷಲಿ ಹೇಳಬೇಕು ಅಂತಂದ್ರೆ ಈ ಗೃಹ ಜ್ಯೋತಿ ಯೋಜನೆ ಇದೆಯಲ್ಲ, ಅದು ಬಹಳಷ್ಟು ಗೊಂದಲವನ್ನ ಈಡು ಮಾಡ್ತಾ ಇದೆ. ಯಾಕಂತಂದ್ರೆ ನಾವು ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ನೋಡ್ತಾ ಇದ್ದೀವಿ ಏನೇನಾಗಿದೆ. ಈಗ ಲೈಟ್ ಬಿಲ್ ಕಟ್ಟುವಂತ ಸಂದರ್ಭದಲ್ಲಿ ಈ ಜೆಸ್ಕಾಂ ಇರ್ಬೋದು, ಹೆಸ್ಕಾಂ ಇರ್ಬೋದು, ಬೆಸ್ಕಾಂ ಅಧಿಕಾರಿಗಳ ಜೊತೆ ಯಾವ ರೀತಿಯಾಗಿ ಜನರು ವರ್ತನೆಯನ್ನ ಮಾಡಿದ್ರು ಅಂತ ಅದೆಲ್ಲ ಒಂದು ಕಡೆ ಹೈಡ್ರಾಮಾ. ಆದ್ರೆ ಈಗ ಇನ್ನೊಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳೋದಾದ್ರೆ, ಈಗಾಗ್ಲೇ ಜನರಿಗೆ ಲೈಟ್ ಬಿಲ್ ಬರ್ತಾ ಇದೆ ಅನ್ನೋದೇನಿದೆಯಲ್ಲ ಅದು ಜಾಸ್ತಿ ಮಟ್ಟದಲ್ಲಿ ಬರ್ತಾ ಇದೆ. ಅಂದ್ರೆ ತಿಂಗಳಿಗೆ ಇಂತಿಷ್ಟು ಅಂತ ಏನ್ ಬರ್ತಾ ಇತ್ತಲ್ಲ ಈ ಹಿಂದೆ, ಈಗ ಅದು ಡಬಲ್ ಆಗಿ ಬರ್ತಾ ಇದೆ. ಅದು ಕೂಡ ಏನಪ್ಪಾ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ 500 ರೂಪಾಯಿ ಬರ್ತಾ ಇತ್ತು ಅಥವಾ 600 ರೂಪಾಯಿ ಬರ್ತಾ ಇತ್ತು ಅಂತಂದ್ರೆ, ಎಲ್ಲೋ ಒಂದು ಕಡೆ ಅದಕ್ಕೆ ಒಂದು 50 ರೂಪಾಯಿ ಜಾಸ್ತಿ ಬರ್ತಾ ಇದೆಯಾ, 20 ರೂಪಾಯಿ ಜಾಸ್ತಿ ಬರ್ತಾ ಇದೆಯಾ ಅಂತಂದ್ರೆ ಓಕೆ ಬಿಡು, ನೋ ಪ್ರಾಬ್ಲಮ್, ಏನೋ ಆಗಿರ್ಬೋದು ಹೆಚ್ಚು ಕಡಿಮೆ ಅಂತ ಹೇಳ್ಬಿಟ್ಟು ಆ ತರ ಹೇಳ್ಬೋದಾಗಿತ್ತು. ಆದ್ರೆ ಇಲ್ಲಿ ಲಕ್ಷಾಂತರ ರೂಪಾಯಿ ಬಿಲ್ ಬರ್ತಾ ಇದೆ. ಎಲ್ಲೋ ಒಂದು ಕಡೆ ಒಬ್ಬ ವ್ಯಕ್ತಿಗೆ ಇಲ್ಲಿ 3,000 ರೂಪಾಯಿ ಬಿಲ್ ಬರೋದ್ರಲ್ಲಿ 7 ಲಕ್ಷ ರೂಪಾಯಿ ಬಿಲ್ ಬಂದಿದೆ. ಅದೆಲ್ಲೂ ನಡೆದಿಲ್ಲ, ನಮ್ಮ mangaluru ಜಿಲ್ಲೆಯಲ್ಲೇ ನಡೆದಿರುವಂತದ್ದು. ಅದು ಮಂಗಳೂರಿನ ಉಳ್ಳಾಲದ ವ್ಯಕ್ತಿಗೆ ಈ ಒಂದು 7 ಲಕ್ಷದ current bill shock ಅನ್ನ ಕೊಟ್ಟಿದೆ. ಅದು ಯಾವ ರೀತಿ ಅಂತಂದ್ರೆ, ಉಳ್ಳಾಲ ಬೈಲಿನ ನಿವಾಸಿ ಸದಾಶಿವ ಅನ್ನುವಂಥವರ ಮನೆಗೆ ಈ 7 ಲಕ್ಷ ರೂಪಾಯಿ ಬಿಲ್ ಬಂದಿದೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿನ ಏನು ಬಿಲ್ ರೀಡರ್ ಇರ್ತಾರಲ್ಲ, ಅವರಿಗೆ ಇವರು ಪ್ರಶ್ನೆ ಮಾಡಿದ್ದಾರೆ, ಯಾಕೆ ಇಷ್ಟೊಂದು ಬಿಲ್ ಬಂದಿದೆ, ಏನಿದು ಇಷ್ಟೊಂದು ಬಿಲ್ಲ, ಪ್ರತಿ ತಿಂಗಳು ನಮ್ಮ ಮನೆಗೆ ಬರ್ತಾ ಇದ್ದಿದ್ದು ಇಷ್ಟೇ ಬಿಲ್, ಅಂದ್ರೆ 3,000 ಚಿಲ್ಲರೆ ಬರ್ತಾ ಇತ್ತು, ಆದ್ರೆ 7 ಲಕ್ಷ ಹೆಂಗ್ ಬಂತು ಏನು ಅಂತ ಕೇಳಿದಾಗ ಅವಾಗ ಅವ್ರು ಹೇಳಿದ್ದಾರೆ, ನನಗೇನು ಗೊತ್ತಿಲ್ಲ, ಅಧಿಕಾರಿಗಳಿಗೆ ಹೋಗ್ಬಿಟ್ಟು ನೀವು ಮಾತನಾಡಿ ಅಂತ ಹೇಳ್ಬಿಟ್ಟು. ಆಗ ಅಲ್ಲಿ ಅಧಿಕಾರಿಗಳ ಹತ್ರ ಹೋಗಿ ಮಾತನಾಡಿದಂತಹ ಸಂದರ್ಭದಲ್ಲಿ ಆಗ ಮತ್ತೆ current bill ಎಷ್ಟು ಬಂದಿದೆ, ಎಷ್ಟು ಯೂನಿಟ್ ಯೂಸ್ ಮಾಡಿದ್ದಾರೆ, ಅದೆಲ್ಲದ್ರ ಬಗ್ಗೆ ಅವ್ರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಲ್ಲಿ ಏನಾಗಿತ್ತು ಅಂತಂದ್ರೆ, ಇಲ್ಲಿ ಆಕ್ಚುಲ್ ಆಗಿ ಅವರಿಗೆ 99,338 ಯೂನಿಟ್ ಬಿಲ್ ಅನ್ನ, ಅಂದ್ರೆ ಯೂನಿಟ್ ಕರೆಂಟ್ ಅನ್ನ ನೀವು ಯೂಸ್ ಮಾಡಿದೀರಾ ಅನ್ನುವಂತಹದ್ದು ಮಾಹಿತಿಯನ್ನ ಕೊಡುವ ಮೂಲಕ ಈ 7 ಲಕ್ಷ ಚಿಲ್ಲರೆ ಇತ್ತಲ್ಲ ಅದನ್ನ ಇವರು ಬಿಲ್ ಕೊಟ್ಟಿದ್ರು. ಆದ್ರೆ ಅಲ್ಲಿ ನೋಡಿದಾಗ ಕಡಿಮೆ ಯೂನಿಟ್ ಯೂಸ್ ಮಾಡಿದ್ದಾರೆ. ಅಲ್ಲಿ ಸರಾಸರಿ ಹೇಳಬೇಕು ಅಂತಂದ್ರೆ ಒಂದು 3,000 ಅಷ್ಟೇ ಅಲ್ಲಿ ಅವ್ರಿಗೆ ಬಿಲ್ ಬಂದಿರುತ್ತೆ. ಸೊ ಅಲ್ಲಿ ಹೋಗಿ ಅವರು ವಿಚಾರಣೆ ಮಾಡಾದ್ಮೇಲೆ ಗೊತ್ತಾಗುತ್ತೆ ಇದಿಲ್ಲ ಏನೋ ಒಂದಿಷ್ಟು ತಾಂತ್ರಿಕ ದೋಷದಿಂದ ಈ ರೀತಿಯಾದಂತಹ ಎಡವಟ್ಟಾಗಿದೆ ಅಂತ.
ಸದಾಶಿವಾಚಾರ್ಯ.
ಏನಾಯಿತು ನಿನ್ನೆ ನಿಮಗೆ? ಎಂತ ಆಯಿತು ನಿನ್ನೆ? ಬಿಲ್ ಯಾರು ತಂದು ಕೊಟ್ಟರು?
ಬಿಲ್ಲದೆ ಈ ತಿಂಗಳ ಪ್ರತಿ ತಿಂಗಳು ಕಟ್ತಾ ಇದ್ದೇವೆ ನಾವು.
ಹ್ಞೂ.
ಈ ತಿಂಗಳ ಬಿಲ್ ನಿನ್ನೆ ಬಂದದ್ದು. ನಿನ್ನೆ ಬಂದು 7,71,000 ಚಿಲ್ಲರೆ ಉಂಟು. ಅದಕ್ಕೆ ಯಾವುದಂತ ಅರ್ಥ ಇಲ್ಲ. ಅದಕ್ಕೆ ಎಂಥ ಮೀಟರ್ ರೀಡಿಂಗ್ ಮಾಡ್ತಾರೋ ಗೊತ್ತಿಲ್ಲ.
ಮೀಟರ್ ನಂಬರೆಲ್ಲ ನಿಮ್ಮದೇ?
ನಂಬರ್ ಎಲ್ಲ ಸೇಮ್ ಉಂಟು.
ಯಾವಾಗಲೂ ಎಷ್ಟು ಬಿಲ್ ಬರ್ತಿತ್ತು ನಿಮಗೆ? ಯಾವಾಗಲೂ ಎಷ್ಟು ಬಿಲ್ ಬರ್ತಿತ್ತು?
ನಾಳೆ ಡ್ಯೂ 19ಕ್ಕೆ ಡ್ಯೂ ಡೇಟ್ ಅಂತ.
ಹಾಂ, ಅಲ್ಲ, ಬಿಲ್ ಎಷ್ಟು ಬರ್ತಿತ್ತು ನಿಮಗೆ ಯಾವಾಗ?
3,000 ಚಿಲ್ಲರೆ,
ಹಾಂ,
3,000 ಚಿಲ್ಲರೆ ಬರ್ತಾಯಿತ್ತು, 3,000 ಕೂಡ ಬರ್ತಿತ್ತು. ಹಾಗೆ
ಅಲ್ಲ, ಕರೆಂಟ್ ಬಿಲ್ ಜಾಸ್ತಿ ಆಗಿ ಬಂದದ್ದ ಅಲ್ಲ ತಪ್ಪಿ ಬಂದದ್ದ?
ಇದು ಓವರ್ ಬಂದು ಎಂಥದ್ದು ಗೊತ್ತಿಲ್ಲ. ಇದು
ನೀವು ಹೋಗಲಿಲ್ವಾ ಮೆಸ್ಕಾಮಿಗೆ?
ಮೆಸ್ಕಾಮ್ಗೆ ಹೋಗಲಿಲ್ಲ. ನಿನ್ನೆ ಮಗ ಕಂಪ್ಲೇಂಟ್ ಮಾಡಿದ್ದಾನೆ, ಕಂಪ್ಲೇಂಟ್ ತಗೊಳ್ಳಿದ್ದಾರೆ ಅವರು.
ಹಾಂ, ಜಾಸ್ತಿ ಬಂದಿದೆ ಅಂತ
ಹೌದು,
ಫಸ್ಟ್ ಬಂದದ್ದಲ್ಲ?
ಫಸ್ಟ್ ಬಂದದ್ದು ಇದು
ಹಾಂ ಹಾಂ. ಅಲ್ಲ, ಎಂತಾಯಿತು? ಶಾಕ್ ಆಯಿತಾ ನಿಮಗೆ ಬಿಲ್ಲು ನೋಡಿ?
ಬಿಲ್ ನೋಡಿ ಶಾಕೆ. ಮತ್ತೆ ಒಂದು ನಾನು ಅವರನ್ನು ಆ ಬ್ರೀಡರನ್ನು ಕರೀತೇನೆ ಕರೀತೇನೆ, ಅವ ಸೀದಾ ಹೋದದ್ದೇ, ಬರಲಿಲ್ಲ. ಮತ್ತೆ
ಅವರಿಗೆ ಸಹ ಗೊತ್ತಿಲ್ವಾ ರೀಡರ್ನವರಿಗೆ?
ಅವರಿಗೆ ಗೊತ್ತಿಲ್ಲ. ಈ ಪಕ್ಕದ ಮನೆಯವರೆಲ್ಲ ಹೇಳಿದೆ, ಎಲ್ಲ ಬಿಲ್ಲಿ ಜಾಸ್ತಿ ಉಂಟು ಜಾಸ್ತಿ ಉಂಟು ಜಾಸ್ತಿ ಉಂಟು ಅಂತೇಳಿ.
ಹಾಂ, ಸರಿ.
ಸೊ ಇದೊಂದೇ ಅಲ್ಲ, ಈ 7 ಲಕ್ಷದ ಒಂದೇ ಅಲ್ಲ ನಾವು ಮಾತನಾಡೋದಾದ್ರೆ, ಈಗ ನಾವು ನೋಡ್ತಾ ಇದೀವಿ ಬೇರೆ ಬೇರೆ ಕಡೆ ಎಲ್ಲ ಬಹಳಷ್ಟು ಏನು ಡಬಲ್ ಬಿಲ್ ಬರ್ತಾ ಇದೆ, ಡಬಲ್ ಬಿಲ್ ಬರ್ತಾ ಇದೆ ಅಂತ ಜನರು ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಹಾಗಾದ್ರೆ ಇದು ಯಾವಾಗ ಇದಕ್ಕೆಲ್ಲ ಕಡಿವಾಣ ಬೀಳುತ್ತೆ? ಹೇಳ್ತಾ ಇದ್ರು ಜುಲೈ 1ರಿಂದನೇ ಎಲ್ರಿಗೂ ಕೂಡ ಇದು ಅಪ್ಲೈ ಆಗುತ್ತೆ ಅಂತ. ಈಗಾಗಲೇ ತಮ್ಮ ತಮ್ಮ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಬೇಕು. ಇನ್ನ ಯಾರ್ಯಾರಿಗೆ ಇಲ್ಲಿ ಗೃಹ ಜ್ಯೋತಿ ಯೋಜನೆ ಅಂದ್ರೆ ಈಗ 200 ಯೂನಿಟ್ ಯಾರು ಯೂಸ್ ಮಾಡ್ತಾರೋ ಪ್ರತಿ ತಿಂಗಳು, ಅಂದ್ರೆ ಅದ್ರ ಒಳಗಡೆ ಯಾರು ಯೂಸ್ ಮಾಡ್ತಾರೋ ಅವರೆಲ್ಲರಿಗೂ ಕೂಡ ಫ್ರೀ ಈ ಒಂದು ಫ್ರೀ ಆಗಿ ಸಿಗುತ್ತೆ. ಇವರು ಇದನ್ನ ಈ ಫಲಾನುಭವಿಗಳು ಇದನ್ನ ಉಪಯೋಗ ಮಾಡ್ಕೊಳ್ಬೇಕು ಈ ಯೋಜನೆ ಅನ್ನೋರಲ್ಲ. ಈಗ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಬೇಕು, ಇದೆಲ್ಲಾನು ಮಾಡ್ಬೇಕು ಅಂತ ನೀವು ಹೇಳಿಕೆ ಕೊಟ್ಟಿದ್ರಲ್ಲ, ಆದ್ರೆ ಜುಲೈ 1ರಿಂದನೇ ಎಲ್ಲರಿಗೂ ಕೂಡ ಇದು ಅಪ್ಲೈ ಆಗುತ್ತೆ ಅಂತ ಹೇಳಿದ್ರು. ಇನ್ನು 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 ಮುಂದಕ್ಕೆ ಹೋಗ್ತಾನೆ ಇದ್ದಾವೆ. ಈ ಗೃಹ ಜ್ಯೋತಿ ಯೋಜನೆ ಒಂದೇ ಅಲ್ಲ, ಬೇರೆ ಬೇರೆ ಯೋಜನೆಗಳು ಕೂಡ ಮುಂದಕ್ಕೆ ಹೋಗ್ತಾ ಇದೆ. ಇಲ್ಲೆಲ್ಲೋ ಒಂದು ಕಡೆ ಈಗ ಮಹಿಳೆಯರಿಗೆ ಫ್ರೀ ಬಸ್ ಅನ್ನೋದು ಒಂದೇ ಕೂಡ ಈಗ ಜಾರಿಗೆ ಬಂದಿದೆ, ಅದು ಕಂಟಿನ್ಯೂ ಆಗ್ತಾ ಇದೆ. ನಾವಿನ್ನ ಅಕ್ಕಿ ವಿಚಾರಕ್ಕೆ ನೋಡೋದಾದ್ರೆ ಅಂದ್ರೆ 10 ಕೆಜಿ ಅಕ್ಕಿ ವಿತರಣೆ ಮಾಡೋದಿತ್ತಲ್ಲ, ಅದರಲ್ಲೂ ಕೂಡ ಸಾಕಷ್ಟು ಗೊಂದಲಗಳಾಗ್ತಾ ಇದೆ, ಸಾಕಷ್ಟು ಹೈಡ್ರಾಮಾಗಳಾಗ್ತಾ ಇದೆ. ಸೊ ಈ ಕಾಂಗ್ರೆಸ್ನ 5 ಗ್ಯಾರಂಟಿ ಯೋಜನೆಗಳು ಸಂಪೂರ್ಣವಾಗಿ ಯಾವಾಗ ಜಾರಿಗೆ ಬರುತ್ತೆ, ಸಂಪೂರ್ಣವಾಗಿ ಯಾವುದೇ ರೀತಿಯಾದಂತಹ ಗೊಂದಲಗಳು ಇಲ್ಲದೆ ಆರಾಮಾಗಿ ಜನರು ಇದನ್ನ ಯಾವ ರೀತಿಯಾಗಿ ಈ ಯೋಜನೆಗಳನ್ನ ಯೂಸ್ ಮಾಡ್ಕೊಳ್ತಾರೆ ಅನ್ನುವಂಥದ್ದು ಈಗ ಯಕ್ಷ ಪ್ರಶ್ನೆಯಾಗ್ಬಿಡುತ್ತಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಇದನ್ನ ಯಾವ ರೀತಿಯಾಗಿ ಕ್ರಮಬದ್ಧವಾಗಿ ಜಾರಿ ಮಾಡುತ್ತೆ, ಕ್ರಮಬದ್ಧವಾಗಿ ಜನರಿಗೆ ಕೊಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.